T V nine Lifestyle Automobile Expo ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶೇಷ ಇವತ್ತು ನಡೀತಾ ಇದೆ. ಮೂರು ದಿನಗಳ ಕಾಲ ಈ ಒಂದು ಆಟೋಮೊಬೈಲ್ ಎಕ್ಸ್ಪೋ ನಡೀತಾ ಇದೆ. ಈ ಎಕ್ಸ್ಪೋನಲ್ಲಿ ವಿಶೇಷವಾಗಿ ಕನ್ನಡದ ರಾಷ್ಟ್ರ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ವಿಷ್ಣುವರ್ಧನ್ ಅಳಿಯರಾಗಿರ್ತಕ್ಕಂಥ ಅನಿರುದ್ಧ್ ಜತ್ಕರ್ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸೊ welcome to the ಕಾರ್ಯಕ್ರಮ.
Thank you, thank you.
ಹೇಗನ್ನಿಸ್ತಾ ಇದೆ ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗ್ತಾ ಇರೋದು?
ಬಹಳ ಸಂತೋಷ ಇದೆ ಅಮ್ಮ, ತುಂಬ ಸಂತೋಷ ಇದೆ. ಆ, ಇನ್ನೂ ಒಳಗಡೆ ಹೋಗಿಲ್ಲ ನಾನು, ಆದರೆ ಇಲ್ಲಿಂದ ಏನು ಕಾಣಿಸ್ತಾ ಇದೆಯೋ, ಆಮೇಲೆ ಅದಕ್ಕೆ ಜನಗಳ ಪ್ರತಿಕ್ರಿಯೆ ಸ್ಪಂದನೆ ಯಾವ ರೀತಿಲಿದೆಯೋ ಅದನ್ನು ನೋಡಿ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಟಿ ವಿ ನೈನ್ ಈ ಒಂದು ಕೆಲಸ ಮಾಡ್ತಿರೋದು ಬಹಳ ಶ್ಲಾಘನೀಯ ಅಮ್ಮ.
ಸೊ ನೈಂಟಿ ಪರ್ಸೆಂಟ್ ನೋಡೋದಾದ್ರೆ ಯಾವಾಗಲೂ ಬ್ಯುಸಿ ಶೆಡ್ಯೂಲಲ್ಲಿ ಇರ್ತೀರಾ. ಇತ್ತೀಚೆಗಷ್ಟೇ ಸೂರ್ಯವಂಶ ಸೀರಿಯಲಲ್ಲೂ ಕೂಡ ತುಂಬಾನೇ ಬ್ಯುಸಿ ಆಗಿರ್ತೀರಾ. ಅಂಥದ್ರಲ್ಲಿ ಟೈಮ್ ಮಾಡಿಕೊಂಡು ಈ ಎಕ್ಸ್ಪೋಗೆ ಬಂದಿರೋದು ಎಷ್ಟು ಖುಷಿ ಅನಿಸ್ತಾ ಇದೆ?
ಬಹಳ ಬಹಳ ಸಂತೋಷ ಇದೆ ಅಮ್ಮ. ಆ, ಈ ಒಂದು ಇದು ಒಂದು ನಿಮಿತ್ತ ಅಷ್ಟೇನೆ. ಇದರಿಂದ ಮಾರುಕಟ್ಟೆಯಲ್ಲಿ ಏನೆಲ್ಲ ಹೊಸದಾಗಿದೆ ಅದು ನೋಡೋದಕ್ಕೆ ಆಗತ್ತೆ. ಅದು ಒಂದು ಯಾಕಂತಂದರೆ ಒಂದೇ ರೂಫ್ ಟಾಪ್ ಕೆಳಗಡೆ ಇಷ್ಟೊಂದೆಲ್ಲ ವಸ್ತುಗಳು ನೋಡೋದು ಇದು ಪ್ರತಿ ಸಲ ಆಗಲ್ಲ ಅದು. ಆಮೇಲೆ ನಾನಂತೂ ತುಂಬ ಕಡಿಮೆ ಹೊರಗಡೆ ಹೋಗೋದು, ಅಂಗಡಿಗಳಿಗೆ ಹೋಗೋದು ತುಂಬ ಕಡಿಮೆ. ಈ ಒಂದು ನಿಮಿತ್ತದಲ್ಲಿ ಇದೆಲ್ಲ ನೋಡೋದಕ್ಕಾಗತ್ತೆ. ಈಗ ಹೊಸ ಹೊಸ ಹೊಸದಾಗಿ ಹೊಸದಾಗಿ ಏನು ಬಂದಿದೆ ಅದು ಗೊತ್ತಾಗತ್ತೆ ಒಂದು. ಜೊತೆಗೆ ಸಾಕಷ್ಟು ಜನಗಳನ್ನು ಭೇಟಿ ಕೂಡ ಮಾಡ್ತೀನಿ, ಅದು ಕೂಡ ತುಂಬ ಸಂತೋಷ ನನಗೆ.
ಇತ್ತೀಚೆಗಷ್ಟೇ ಗೃಹ ಪ್ರವೇಶ ಮಾಡಿದಿರಿ. ಸೊ ಮನೆಗೆ ಎಲ್ಲ ಫರ್ನಿಚರ್ಸು ಥಿಂಗ್ಸ್ ಎಲ್ಲ ತರೋದು ತುಂಬಾನೇ ಕಷ್ಟ. ಅದರಲ್ಲೂ ಹೆಣ್ಮಕ್ಳಿಗೆ ಬಿಟ್ಬಿಟ್ರು ಅವ್ರ ಕೆಲಸ ಬಿಡು ಅಂತ ಹೇಳ್ಬೋದು. ಗಂಡು ಮಕ್ಳ ಪಾತ್ರ ಏನು ಅಂತ ನೋಡೋದ್ರೆ ತುಂಬಾನೇ ಕಷ್ಟ ಅಂತ ಅನ್ಸುತ್ತೆ. ಸೊ ಒಂದೇ ಸೂರಿನಡಿನಲ್ಲಿ ಎಲ್ಲ ಸಿಗುತ್ತೆ ಅಂತಂದ್ರೆ ಹೇಗನ್ಸುತ್ತೆ?
ಅಲ್ಲ, ಅದೇ ಅದು ಬಹಳ ಸಂತೋಷ ಇದೆ ನನಗೆ. ನೀವು ಹೇಳಿದ್ರಲ್ಲ ಅದು ಹೆಂಗಸರಿಗೆ ಅದು ತುಂಬ ಏನೇನು ತಗೋಬೇಕು ಅದು ಇದು, ಅದಕ್ಕೆ ಅವ್ರನ್ನ ಕರ್ಕೊಂಡು ಬಂದಿಲ್ಲ ನಾನು.
ಬಟ್ ಈಗ ಅವ್ರು ಕರ್ಕೊಂಡ್ ಬಂದಿಲ್ಲದೆ ಇರೋದ್ರಿಂದ ಸರ್ಪ್ರೈಸ್ ಆಗಿ ಏನಾದ್ರು ಕೊಡ್ಬೋದು, ಆ ಥರದ್ದು ಏನಾದ್ರು ಒಂದು ಯೋಚನೆ ಮಾಡ್ತೀರಾ?
ಇಲ್ಲ ಇಲ್ಲ, ಸುಮ್ಮನೆ ತ ಅದು ಇದ್ದೇ ಇರುತ್ತಮ್ಮ, ಅದು ಸುಮ್ಮನೆ ತಮಾಷೆ ಮಾಡಿದೆ ನಾನು ಅಷ್ಟೇನೆ. ಆದರೆ ಅದು ನಿರಂತರ, ಅದು ಏನೋ ಒಂದು ಉಡುಗೊರೆ ಕೊಡೋದು, ಕೊಡಬೇಕು ಅಂತ ಅನ್ಸೋದು, ಅದು ಅದು ಇರೋದೇ, ಅದು ಅದು ಶಾಶ್ವತ, ಅದು ಕೊನೆಯವರೆಗೂ ನಿರಂತರ. ಅದು
ಈಗ ಯೂಶಲಿ ನೋಡೋದಾದ್ರೆ ಈಗ ಅಕ್ಷಯ ತೃತೀಯಕ್ಕೆ ನಾವು ಹೇಗೆ ಗೋಲ್ಡ್ ಎಲ್ಲ ಪರ್ಚೇಸ್ ಮಾಡ್ತೀವಿ, ಈಗ ನವರಾತ್ರಿ ವಿಶೇಷ ಅಂತ ಹೇಳ್ಬೋದು. ನವರಾತ್ರಿ ವಿಶೇಷದಲ್ಲಿ ಏನೇ ತಗೊಂಡ್ರು ಕೂಡ ಅದಕ್ಕೇನೋ ಒಂದು ದೈವ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಏನಾದ್ರೂ ಪರ್ಚೇಸ್ ಮಾಡ್ಬೇಕಂತ ಏನಾದ್ರು ಪ್ಲಾನ್ ಮಾಡಿದಿರಾ?
ತಾಯಿನೇ ಪರ್ಚೇಸ್ ಮಾಡಿಸ್ಬೇಕು ನಮ್ಮ ಕೈಯಲ್ಲಿ. ಎಷ್ಟೋ ಸಲ ನಾನು ಅನ್ಕೊಳ್ತೀನಿ, ನಾವು ಅನ್ಕೊಳ್ಳೋದಕ್ಕಿಂತ ನಾವು ಪ್ರತಿದಿನ ನಾವು ಶ್ರದ್ಧೆಯಿಂದ ನಾವು ಆ ಕ್ಷಣವನ್ನು ಎದುರಿಸಿದಾಗ ತಾಯಿನೇ ನಮಗೆ ನಮ್ಮ ನಮಗೆ ಏನೆಲ್ಲ ಕೊಡಿಸ್ಬೇಕು ಅಂತ ಅನ್ಕೋತಾಳೋ, ಅದು ನಾವೇನು ಅನ್ಕೊಂಡು ಅನ್ಕೊಳ್ತೀವೋ ಅದಕ್ಕಿಂತ ಅದು ದೊಡ್ಡ ಪ್ರಮಾಣದಲ್ಲೇ ಇರುತ್ತೆ. ಹಾಗಾಗಿ ಇದೆಲ್ಲ ದೊಡ್ಡ ದೊಡ್ಡ ಗಾಡಿಗಳು ನೋಡ್ತಾ ಇದ್ದೀನಿ, ದೊಡ್ಡ ದೊಡ್ಡ ಫರ್ನಿಚರ್ಸ್ಗಳು ನೋಡ್ತಾ ಇದ್ದೀನಿ. ನೋಡೋಣ ತಾಯಿ ಏನು ಅನ್ಕೊಳ್ತಾರೋ, ತಾಯಿ ಏನು ಅನ್ಕೋತಾಳೋ, ಅವಳ ಆಸೆ ಏನಿದೆಯೋ ನೋಡೋಣ.
ಯಾರು ಜಾಸ್ತಿ ಶಾಪಿಂಗ್ ಮಾಡೋದು, ನೀವಾ, ನಿಮ್ಮ ಮಕ್ಕಳ ಅಥವಾ ವೈಫಾ, ಯಾರು?
ನಮ್ಮ ವೈಫ್ ಜಾಸ್ತಿ ಮಾಡೋದು ಅಂತಂದರೆ ಆಕೆ ಮಾಡೋದು ಕೇವಲ ಆಕೆಗೋಸ್ಕರ ಅಲ್ಲ, ನಮ್ಮ ಇಡೀ ಕುಟುಂಬದಗೋಸ್ಕರ ಶಾಪಿಂಗ್ ಮಾಡ್ಕೊ ಮಾಡ್ತಾರೆ. ಬಟ್ ಆ ಜವಾಬ್ದಾರಿ ಆಕೆನೇ ವಹಿಸ್ಕೊಂಡಿದ್ದಾರೆ.
ಏನ್ ಇಷ್ಟ ಆಯ್ತು? ನೀವೆಲ್ಲ ಸುಮಾರು ಶಾಪ್ಸ್ ಎಲ್ಲ ನೋಡ್ ಬಂದು.
ಇನ್ನೂ ನೋಡ್ಬೇಕು, ನಾನು ಇನ್ನೂ ನೋಡಿಲ್ಲ, ಈಗಷ್ಟೇ ಬಂದಿದ್ದೀನಿ, ನೋಡಬೇಕು. ಆದರೆ ಇಲ್ಲಿಂದ ಏನೇನೆಲ್ಲ ಕಾಣಿಸ್ತಾ ಇದೆಯೋ ಅದು ತುಂಬ ಚೆನ್ನಾಗಿದೆ. ಅದು ನೋಡ್ಬೇಕೀಗ. ಈಗ ಅದು ತುಂಬ ಕುತೂಹಲ ಮೂಡಿಸಿದೆ, ಈಗ ನೋಡ್ಬೇಕೀಗ.
ಕೇವಲ ನಟರಾಗಷ್ಟೇ ಅಲ್ಲದೆ ಗಾಯಕರಾಗಿ, ನಿರ್ದೇಶಕರಾಗೂ ಕೂಡ ನೀವು ಕರ್ತವ್ಯವನ್ನು ನಿರ್ವಹಿಸೋದ್ರ ಜೊತೆಗೆ ಸಮಾಜಮುಖಿ ಕೆಲಸಗಳ ಕಡೆನೂ ಕೂಡ ಗಮನ ಹರಿಸ್ತಾ ಇದ್ದೀರಿ. ಸ್ವಚ್ಛತಾ ಕಾರ್ಯ ಅನ್ನೋದು ನಿಜಕ್ಕೂ ಕೂಡ ದೊಡ್ಡ ಚಾಲೆಂಜ್. ಅದ್ರ ಬಗ್ಗೆ ತುಂಬಾ ವಿಡಿಯೋಸ್ ಹಾಕ್ತಾ ಇದ್ದೀರಿ. ಯಾಕೆ ಈ ರೀತಿ ಒಲವು ಅಂತ?
ನಮ್ಮ ದೇಶ ಸ್ವಚ್ಛವಾಗಿರಬೇಕು, ಸುಂದರವಾಗಿರಬೇಕು, ಸಾಕಷ್ಟು ಹಸಿರವಾಗಿರಬೇಕು, ಸುರಕ್ಷಿತವಾಗಿರಬೇಕು ಅಂತ ಆಸೆ. ವಿಶೇಷವಾಗಿ ಹೊರ ಹೊರ ದೇಶಗಳಿಗೆ ಹೋದಾಗ ಆ ದೇಶಗಳು ತುಂಬ ಸುಂದರವಾಗಿರ್ತವೆ. ಅದನ್ನು ನೋಡಿದಾಗ ಸಂತೋಷನೂ ಆಗತ್ತೆ ಒಂದು ಕಡೆ, ಇನ್ನೊಂದು ಕಡೆ ಆ ದೇಶಗಳಿಗಿಂತ ಸಾಕಷ್ಟು ರೀತಿಯಲ್ಲಿ ನಮ್ಮ ದೇಶ ಶ್ರೀಮಂತವಾಗಿದೆ. ಆದರೆ ನಾವು ಅದನ್ನು ಸ್ವಚ್ಛವಾಗಿ ಇಟ್ಟಿಲ್ಲ, ಅದು ಒಂದು ದೊಡ್ಡ ದುರಂತ. ಅದು ಮುಂದಿನ ಪೀಳಿಗೆಗಾದರೂ ಅದು ಸ್ವಚ್ಛವಾಗಿರಬೇಕು ಅನ್ನೋದು ನನ್ನ ನನ್ನ ಅಭಿಲಾಷೆ, ನನ್ನ ಕನಸು. ಆ ನಿಟ್ಟಲ್ಲಿ ನಾನು ಒಂದು ಚಿಕ್ಕ ಚಿಕ್ಕ ಹೆಜ್ಜೆಗಳನ್ನು ಇಡ್ತಾ ಇದ್ದೀನಿ. ಈಗ ತುಂಗಾ ನದಿ ಸ್ವಚ್ಛತೆಗೋಸ್ಕರ ಕೂಡ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ನೋಡೋಣ, ಆ ತಾಯಿನೇ ನಮ್ಮನ್ನು ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದು, ಅಥವಾ ಈ ಈ ಕೆಲಸದಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೋ, ಯಾಕಂತಂದ್ರೆ ನಾನು ಒಬ್ಬನೇ ಮಾಡಲ್ಲ, ನನ್ನ ಜೊತೆಲಿ ಸಾಕಷ್ಟು ಜನ ಕೈ ಜೋಡಿಸ್ತಾರೆ. ಅವರೆಲ್ರಿಗೂ ಕೂಡ ಆ ತಾಯಿನೇ, ಆ ಪ್ರಕೃತಿ ಮಾತೆನೇ ಆಯ್ಕೆ ಮಾಡೋದು. ಹಾಗಾಗಿ ನಾವು ಕೇವಲ ನಿಮಿತ್ತ ಮಾತ್ರ.
ನಿಜ ನಿಜ. ಇತ್ತೀಚಿನ ದಿನಗಳಲ್ಲಿ ಪ್ರಕೃತಿನ ಪ್ರೀತಿಸೋರು ತುಂಬಾ ಕಡಿಮೆ. ಅಂದ್ರೆ ಆಡಂಬರಕ್ಕೋಸ್ಕರ ಪ್ರೀತಿ ಮಾಡಬಹುದೇ ಹೊರತು ಈಗ ಮನೆಯಲ್ಲಿರುವಂತ ಕಸನ ಹೊರಗಡೆ ಹೋಗಿ ವಿಲೇವಾರಿ ಮಾಡೋದೇ ತುಂಬಾ ಕಷ್ಟ ಸಾಧ್ಯ ಅಂತ ಎಲ್ಲೆಲ್ಲೋ ಬಿಸಾಕದ ಆ ರೀತಿ ಎಲ್ಲ ಮಾಡ್ತಿದೆ. ಈ ನಿಟ್ಟಿನಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದೀರಾ ಜನರಿಗೆ, ತಿಳುವಳಿಕೆಯನ್ನ ಮೂಡಿಸ್ತಾ ಇದ್ದೀರಾ, ಅರಿವನ್ನ ಮೂಡಿಸ್ತಾ ಇದ್ದೀರಾ. ಸೊ ನಿಮ್ಮ ಕಾರ್ಯ ಹೀಗೆ ಸಾಗ್ಲಿ ಅಂತ ಕೂಡ ಆಶಿಸ್ತೀವಿ. ಸೊ ಹೇಗ್ ನಡೀತಾ ಇದೆ ಸೀರಿಯಲ್?
ಧಾರಾವಾಹಿ ತುಂಬ ಚೆನ್ನಾಗಿ ನಡೀತಾ ಇದೆ. ಇತ್ತೀಚೆಗೆ ನಾವು ನೂರ ಎಪ್ಪತ್ತೈದು ಸಂಚಿಕೆಗಳನ್ನು ಪೂರೈಸಿದ್ದೀವಿ. ಒಂದು ವಿಭಿನ್ನವಾಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಪಾತ್ರ. ನನ್ನನ್ನು ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲಿ ಯಾರೆಲ್ಲ ನೋಡಿದಾರೋ ಅದಕ್ಕಿಂತ ತುಂಬ ವಿಭಿನ್ನವಾಗಿರ್ತಕ್ಕಂಥ ಪಾತ್ರ ಇದು, ತದ್ವಿರುದ್ಧವಾದ ಪಾತ್ರ. ಅದರಲ್ಲಿ ಒಂದಿಷ್ಟು ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿಯ ಪಾತ್ರ ನಾನು ನಿರ್ವಹಿಸಿದ್ದೆ, ಆದರೆ ಇಲ್ಲಿ ಯುವಕನ ಪಾತ್ರ ನಿರ್ವಹಿಸ್ತಾ ಇದ್ದೀನಿ. ಹಾಗಾಗಿ ನನ್ನ ಒಂದು ಆ, ಮಾತಾಡೋ ಶೈಲಿ ಆಗಿರಬಹುದು ಅಥವಾ ನನ್ನ ಬಾಡಿ ಲ್ಯಾಂಗ್ವೇಜ್ ಆಗಿರಬಹುದು, ಅದು ತುಂಬ ತುಂಬ ವಿಭಿನ್ನವಾಗಿದೆ. ಹಾಗಾಗಿ ಒಬ್ಬ ಕಲಾವಿದನಾಗಿ ನನಗಿದು ತುಂಬ ಒಂದು ಆ, ಒಂದು ಚಾಲೆಂಜ್, ಜೊತೆಗೆ ತುಂಬ ಸಂತೋಷ ಕೊಡ್ತಾ ಇರೋ ಪಾತ್ರ.
ಅನಿರುದ್ಧ್ ಅಂದ ತಕ್ಷಣ ಎಲ್ರಿಗೂ ತಕ್ಷಣಕ್ಕೆ ನೆನಪಾಗೋದು ಒಬ್ಬ ಜೆಂಟ್ಲ್ಮನ್, ಒಬ್ಬ ಫ್ಯಾಮಿಲಿ ಮನ್ ಅಂತ ನೆನಪಾಗುತ್ತೆ. ಇತ್ತೀಚೆಗಷ್ಟೇ ಚೆಫ್ ಚಿದಾನಂದ ಅಂತ ಒಂದು ಮೂವಿ ಕೂಡ ಮಾಡಿದ್ರಿ.
ಶೆಫ್ ಚಿದಂಬರ, ಶೆಫ್ ಇನ್ನೊಂದು.
ಚಿದ ಸಾರಿ ಸಾರಿ ಹಾಂ ಚಿದಂಬರಂ, ಓಕೆ. ಅನಿರುದ್ಧ್ ಅಂದ ತಕ್ಷಣ ಎಲ್ರಿಗೂ ಆ, ಚಿರಪರಿಚಿತ ಅಂತಂದ್ರೆ ಒಬ್ಬ ಫ್ಯಾಮಿಲಿ ಮ್ಯಾನ್, ತುಂಬಾ ಎಂಟರ್ಟೈನರ್, ತುಂಬಾ ಸೈಲೆಂಟ್, ಈ ರೀತಿ ನಾವೆಲ್ಲರೂ ನಾವು ನೋಡಿರ್ತೇವೆ. ಜೊತೆಗೆ ಚೆಫ್ ಚಿದಂಬರಂ ಅಂತ ಇತ್ತೀಚೆಗಷ್ಟೇ ಒಂದು ಮೂವಿ ಕೂಡ ಮಾಡಿದ್ರಿ. ಅದರಲ್ಲೂ ಕೂಡ ವಿಭಿನ್ನ ಪಾತ್ರ, ಅಂದ್ರೆ ಅಡುಗೆ ಮಾಡೋದು ಕೂಡ ಏನು ಸುಂದ ಅಷ್ಟು ಸುಲಭ ಅಲ್ಲ, ಅದು ಒಂದು ಕಲೆ ಅನ್ನೋದನ್ನ ನೀವು ತೋರಿಸ್ಕೊಟ್ಟಿದ್ರಿ. ಅಂದ್ರೆ ಈ ಎಕ್ಸ್ಪೋನಲ್ಲಿ ಎಲ್ಲವೂ ಕೂಡ ಕವರ್ ಆಗ್ತಾ ಇದೆ. ಹೆಣ್ಣು ಮಕ್ಳಿಗೆ ಯಾವ ರೀತಿ ಉಪಯೋಗ ವಸ್ತುಗಳಿರುತ್ತೋ ಅದೇ ರೀತಿ ಗಂಡು ಮಕ್ಳಿಗೂ ಕೂಡ ಒಂದಷ್ಟು ಇಂಟ್ರೆಸ್ಟಿಂಗ್, ಜೇಬಿಗಂತೂ ಕತ್ರಿ ಬಿಡಿ, ಅದು ಸೆಕೆಂಡ್ರಿ. ಅದ್ರ ಜೊತೆಗೆ ಏನಾದರೂ ಒಂದು ಇಂಟ್ರೆಸ್ಟಿಂಗ್ ಆಗಿ ಹೆಣ್ಮಕ್ಳಿಗೆ ಏನಾದ್ರು ಪ್ರೆಸೆಂಟ್ ಮಾಡಬೇಕು, ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಎಲ್ಲವನ್ನ ಕೂಡ ಕೊಂಡುಕೊಳ್ಬಹುದು. ಆ, ಈ ದೃಷ್ಟಿಯಿಂದ ವೀಕ್ಷಕರಿಗೆ ಏನ್ ಮೆಸೇಜ್ ಕೊಡ್ತೀರಾ?
ಅದು ಬಂದು ನೋಡಿ, ಈ ಒಂದು ಎಕ್ಸ್ಪೋನ ಇಲ್ಲಿಗೆ ಬಂದು ಅನುಭವಿಸಿ. ಆ, ಸಾಕಷ್ಟು ಹೊಸ ಹೊಸ ವಸ್ತುಗಳು ಆ, ಇಲ್ಲಿ ಇದ್ದಾವೆ. ಆ, ತಾವೇ ಹೇಳಿದಾಗೆ ಒಂದೇ ಜಾಗದಲ್ಲಿ ಇಷ್ಟೊಂದೆಲ್ಲ ವಸ್ತುಗಳು ಬೇರೆ ಬೇರೆ ಕಂಪ್ನಿಗಳಿಂದ ಬಂದಿರತಕ್ಕಂಥ ವಸ್ತುಗಳು ಇದ್ದಾವೆ. ಹಾಗಾಗಿ ನೋಡಿ, ಆಯ್ಕೆ ಮಾಡಿ, ನಿಮ್ಮ ಮನೆಗೆ ಯಾವುದು ಸೂಕ್ತನೋ ಅದನ್ನು ನೋಡಿ ಖರೀದಿಸಿ.